ಹೊಸ ವರ್ಷವನ್ನು ಅದ್ಧೂರಿಯಾಗಿ ಸ್ವಾಗತ ಮಾಡಿದ್ದಂತಹ ರಾಜ್ಯದ ಜನತೆಗೆ ರಾಜ್ಯ ಸರ್ಕಾರ ಸದ್ದಿಲ್ಲದೆ ಒಂದು ಶಾಕನ್ನು ಕೊಡುವಂಥ ಕೆಲಸವನ್ನು ಮಾಡಿದೆ. ಆ ಮೂಲಕ ಸರ್ಕಾರಿ ಬಸ್ಗಳು ಮಧ್ಯಮ ವರ್ಗ ಆಗಿರ್ಬೋದು, ಹಾಗೆಯೇ ಕೆಳವರ್ಗದ ಜನರಿಗೆ ಮರೀಚಿಕೆ ಅನ್ನುವಂಥ ನಿಟ್ಟಿನಲ್ಲಿ ಒಂದು ಮಹತ್ವವಾದಂಥ ಒಂದು ತೀರ್ಮಾನವನ್ನು ಕೈಗೊಂಡಿದೆ. ಸಿದ್ದರಾಮಯ್ಯ ನೇತೃತ್ವದಲ್ಲಿ ನಡೆದಂತಹ ಕ್ಯಾಬಿನೆಟ್ ಸಭೆಯಲ್ಲಿ ಬಸ್ ಪ್ರಯಾಣ ದರವನ್ನು 15% ಹೆಚ್ಚಳವನ್ನು ಮಾಡಿ ಒಂದು ತೀರ್ಮಾನವನ್ನು ಕೂಡ ಮಾಡಲಾಗಿದೆ. KSRTC ಆಗಿರ್ಬೋದು, BMTC ಸೇರಿದಂತೆ ರಾಜ್ಯದ 4 ನಿಗಮಗಳಲ್ಲಿ ರಾಜ್ಯ ಸರ್ಕಾರದ ಈ ಒಂದು ತೀರ್ಮಾನದಿಂದಾಗಿ ಬಸ್ ಪ್ರಯಾಣಿಕರಿಗೆ ಒಂದು ರೀತಿ ಶಾಕನ್ನು ಕೊಡುವಂಥ ಕೆಲಸವನ್ನು ಮಾಡಿದೆ. ಆ ಮೂಲಕ ಪ್ರಯಾಣಿಕರ ಜೇಬಿಗೆ ಕತ್ತರಿ ಹಾಕುವಂಥ ಕೆಲಸವನ್ನು ಕೂಡ ರಾಜ್ಯ ಸರ್ಕಾರ ಮಾಡಿದೆ. 15% ಹೆಚ್ಚಳವನ್ನು ಮಾಡಿ ಈಗ ಆಲ್ರೆಡಿ ತೀರ್ಮಾನವನ್ನು ರಾಜ್ಯ ಸರ್ಕಾರ ಕೈಗೊಂಡಿರುವಂಥದ್ದು. ಜನವರಿ 5ನೇ ತಾರೀಕಿಂದ ಹೊಸ ಪ್ರಯಾಣ ದರ ಪ್ರಯಾಣಿಕರಿಗೆ ತಟ್ಟಲಿದೆ, ಜೊತೆಗೆ ಜಾರಿಗೂ ಕೂಡ ಬರಲಿದೆ. ಹಾಗಿದ್ರೆ 15% ಹೆಚ್ಚಳ ಮಾಡಿರೋದ್ರಿಂದ 4 ನಿಗಮಗಳಿಗೆ ಬರುವಂಥ ಆದಾಯ ಎಷ್ಟಾಗುತ್ತೆ, ಜೊತೆಗೆ 4 ನಿಗಮಗಳು ಕೂಡ ಸರ್ಕಾರಕ್ಕೆ ಎಷ್ಟು ಪ್ರಮಾಣದಲ್ಲಿ ಬಸ್ ಪ್ರಯಾಣ ದರವನ್ನು ಹೆಚ್ಚಳ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಒಂದು ಪ್ರಸ್ತಾವನೆಯನ್ನು ಕೊಟ್ಟಿದ್ವು. ಜೊತೆಗೆ ಬಸ್ ಪ್ರಯಾಣ ದರ ಹೆಚ್ಚಳವನ್ನು ಮಾಡಲಿಕ್ಕೆ ರಾಜ್ಯ ಸರ್ಕಾರ ಆಗಿರ್ಬೋದು ಅಥವಾ ಸಾರಿಗೆ ಇಲಾಖೆ ಕೊಡ್ತಾ ಇರುವಂಥ ಕಾರಣಗಳೇನು ಎಲ್ಲವನ್ನು ಕೂಡ ಡಿಟೇಲಾಗಿ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ನೀವೆಲ್ಲೂ ಕೂಡ ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆಯೇ ನೀವು ಇನ್ನೂ ಕೂಡ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸೊ ಇವತ್ತು ಹೊಸ ವರ್ಷದ ಮೊದಲ ಕ್ಯಾಬಿನೆಟ್ ಸಭೆ ತೀರ್ಮಾನ ವಿಧಾನಸೌಧದಲ್ಲಿ ನಡೀತು. ಸಿದ್ದರಾಮಯ್ಯ ನೇತೃತ್ವದಲ್ಲಿ ನಡೆದಂತಹ ಈ ಒಂದು ಕ್ಯಾಬಿನೆಟ್ ಸಭೆಯಲ್ಲಿ 4 ನಿಗಮಗಳ ಬಸ್ ದರವನ್ನು 15% ಹೆಚ್ಚಳವನ್ನು ಮಾಡಲಿಕ್ಕೆ ತೀರ್ಮಾನವನ್ನು ಕೂಡ ಮಾಡಲಾಗಿತ್ತು. ಈಗ ಆಲ್ರೆಡಿ ಸಿದ್ದರಾಮಯ್ಯ ನೇತೃತ್ವದ ಕ್ಯಾಬಿನೆಟ್ ಸಭೆ 15% ಬಸ್ ಪ್ರಯಾಣ ದರವನ್ನು ಹೆಚ್ಚಳ ಮಾಡಿ ಈಗ ಆಲ್ರೆಡಿ ತೀರ್ಮಾನ ಕೂಡ ಮಾಡಲಾಗಿದೆ. ಹಾಗಿದ್ರೆ ಸರ್ಕಾರ ಇಷ್ಟು ಪ್ರಮಾಣದಲ್ಲಿ ಹೆಚ್ಚಳವನ್ನು ಮಾಡಬೇಕು ಅಂತಂದರೆ 4 ನಿಗಮಗಳು ಎಷ್ಟು ಪ್ರಮಾಣದಲ್ಲಿ ಬಸ್ ಪ್ರಯಾಣ ದರ ಹೆಚ್ಚಳ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಒಂದು ಮನವಿಯನ್ನು ಕೊಟ್ಟಿದ್ದರು ಅನ್ನುವಂಥದ್ದನ್ನು ನಾವು ಗಮನಿಸ್ತಾ ಹೋಗೋದಾದರೆ KSRTC ಆಗಿರ್ಬೋದು, BMTC ಆಗಿರ್ಬೋದು, ಜೊತೆಗೆ ಕಲ್ಯಾಣ ಕರ್ನಾಟಕ ಆಗಿರ್ಬೋದು, ವಾಯುವ್ಯ ಕರ್ನಾಟಕ, ಈ 4 ಸಾರಿಗೆ ನಿಗಮಗಳು 40% ಬಸ್ ದರ ಹೆಚ್ಚಳವನ್ನು ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಒಂದು ಪ್ರಸ್ತಾವನೆಯನ್ನು ಕೊಟ್ಟಿದ್ವು. ಎಲ್ಲವೂ ಕೂಡ ಒಂದಷ್ಟು ರಾಜ್ಯ ಸರ್ಕಾರ ಆಗಿರ್ಬೋದು, ಜೊತೆಗೆ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿನೂ ಕೂಡ ಬಸ್ ಪ್ರಯಾಣ ದರ ಅನಿವಾರ್ಯ ಅನ್ನುವಂತಹ ನಿಟ್ಟಿನಲ್ಲಿ ಒಂದು ಮುನ್ಸೂಚನೆ ಆಗಿರ್ಬೋದು, ಒಂದು ಸಲಹೆ ಅಂದರೆ ಒಂದು ಮುನ್ಸೂಚನೆ ಕೊಡುವಂಥ ಕೆಲಸವನ್ನು ಕೂಡ ಮಾಡಿದರು. ಕಾರಣ ಏನು ಅಂತಂದರೆ ಶಕ್ತಿ ಯೋಜನೆ ಜಾರಿಯಾಗಿದೆ. ಶಕ್ತಿ ಯೋಜನೆ ಜಾರಿ ಆದ ಬಳಿಕ ಸಾಕಷ್ಟು ಸಂಖ್ಯೆಯಲ್ಲಿ ಪ್ರಯಾಣಿಕರು ಓಡಾಟವನ್ನು ಮಾಡ್ತಿದ್ದಾರೆ. ಅದರಲ್ಲೂ ಪ್ರಮುಖವಾಗಿ ಮಹಿಳಾ ಪ್ರಯಾಣಿಕರು ಕೂಡ ಓಡಾಟ ಮಾಡ್ತಿದ್ದಾರೆ. ಇದು ಆರ್ಥಿಕ ಹೊರೆ ಆಗ್ತಾ ಇದೆ. ಇದನ್ನು ಕಡಿಮೆ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ, ಜೊತೆಗೆ ಕಳೆದ ಬಾರಿ ಬಸ್ ಪ್ರಯಾಣ ದರ ಹೆಚ್ಚಳ ಮಾಡಿ ಈಗ ಆಲ್ರೆಡಿ 10-12 ವರ್ಷಗಳ 10 ವರ್ಷ ಮೇಲಾಗ್ತಾ ಬಂತು. ಇಂಥ ಸಂದರ್ಭದಲ್ಲಿ ಬಸ್ ಪ್ರಯಾಣ ದರ ಏರಿಕೆ ಮಾಡೋದು ಅನಿವಾರ್ಯ ಅನ್ನುವಂಥ ನಿಟ್ಟಿನಲ್ಲಿ ಒಂದು ಮುನ್ಸೂಚನೆ ಕೊಡುವಂಥ ಕೆಲಸವನ್ನು ಸಾರಿಗೆ ಸಚಿವ RamalingaReddy ಮಾಡಿದರು. ಬಿಎಂಟಿಸಿ ಬಸ್ ಪ್ರಯಾಣ ದರ 2014ರಲ್ಲಿ ಏರಿಕೆ ಮಾಡಲಾಗಿತ್ತು. ಅದರ ಜೊತೆಗೆ KSRTC ಆಗಿರ್ಬೋದು, ಕಲ್ಯಾಣ ಕರ್ನಾಟಕ ಜೊತೆಗೆ ವಾಯುವ್ಯ ಕರ್ನಾಟಕ ಸಾರಿಗೆ ಬಸ್ ಪ್ರಯಾಣ ದರವನ್ನು 2020ರಲ್ಲಿ ಹೆಚ್ಚಳವನ್ನು ಮಾಡಲಾಗಿತ್ತು. ಅಂದರೆ ಬಿಎಂಟಿಸಿ ಬಸ್ ಪ್ರಯಾಣ ಹೆಚ್ಚಳ ಮಾಡಿ 10 ವರ್ಷ, ಉಳಿದಂಥ 3 ಸಾರಿಗೆ ನಿಗಮಗಳ ಬಸ್ ಪ್ರಯಾಣ ದರ ಹೆಚ್ಚಳ ಮಾಡಿ ಸುಮಾರು 5 ವರ್ಷಗಳಾಗಿತ್ತು. ಹೀಗಾಗಿ ಬಸ್ ಪ್ರಯಾಣ ದರ ಏರಿಕೆ ಮಾಡುವಂಥದ್ದು ಅನಿವಾರ್ಯ ಅನ್ನುವಂಥ ಒಂದು ಸಮಜಾಯಿಷಿಯನ್ನು ರಾಜ್ಯ ಸರ್ಕಾರ ಕೊಡ್ತಾ ಇದೆ. ಇದಕ್ಕೆ ಪ್ರಮುಖವಾದಂಥ ಕಾರಣ ಏನು ಅಂತಂದರೆ, ಈಗ ಆಲ್ರೆಡಿ ರಾಜ್ಯ ಸರ್ಕಾರ 4 ನಿಗಮಗಳಿಗೆ 2,000 ಕೋಟಿ ಸಾಲವನ್ನು ಕೊಡಿಸುವಂಥ ಕೆಲಸವನ್ನು ಮಾಡಿದೆ. ಜೊತೆಗೆ 4 ನಿಗಮಗಳ ಆರ್ಥಿಕ ಹೊರೆ ಏನಿದೆ ಅದು ಸುಮಾರು 6,000 ಕೋಟಿ ಹೆಚ್ಚಳ ಆಗಿದೆ. ನೌಕರರ ಭವಿಷ್ಯ ನಿಧಿ ಆಗಿರ್ಬೋದು, ಡೀಸೆಲ್ ಖರೀದಿ ಮಾಡಿದಂತಹ ಕಂಪನಿಗಳಿಗೆ ಹಣವನ್ನು ಕೊಡಲಿಕ್ಕೂ ಕೂಡ ಸಾಧ್ಯ ಆಗಿರಲಿಲ್ಲ. ಹೀಗಾಗಿ ಇತ್ತೀಚೆಗೆ ಬಸ್ ಪ್ರಯಾಣ ದರ ಏರಿಕೆ ಮಾಡುವಂಥದ್ದು ಅನಿವಾರ್ಯ ಅನ್ನುವಂಥ ಮುನ್ಸೂಚನೆ ಜೊತೆಗೆ 2,000 ಕೋಟಿ ಸಾಲವನ್ನು ಮಂಜೂರು ಮಾಡಿಸುವಂಥ ನಿಟ್ಟಿನಲ್ಲಿ ಕೂಡ ರಾಜ್ಯ ಸರ್ಕಾರ ತೀರ್ಮಾನಕ್ಕೆ ಬಂದಿತ್ತು. ಈ ಕುರಿತಾದಂಥ ವಿಡಿಯೋವನ್ನು ಕೂಡ ನಾನೀಗ ಆಲ್ರೆಡಿ ಮಾಡಿದ್ದೀನಿ. ಸೊ ಇದು ಒಂದು ಭಾಗ. ಆದರೆ ಬಸ್ ಪ್ರಯಾಣ ದರ ಏರಿಕೆ ಮಾಡಲಿಕ್ಕೆ ಒಂದು 10-12 ವರ್ಷ ಆಗಿತ್ತು ಅನ್ನುವಂಥದ್ದು. ಮತ್ತೊಂದು ನಾವು ಗಮನಿಸ್ತಾ ಹೋಗೋದಾದರೆ ಡೀಸೆಲ್ ಆಗಿರ್ಬೋದು, ಬಿಡಿ ಭಾಗಗಳ ಬೆಲೆನೂ ಕೂಡ ಏರಿಕೆ ಆಗಿದೆ, ಜೊತೆಗೆ ಸಿಬ್ಬಂದಿ ವೇತನವೂ ಕೂಡ ಹೆಚ್ಚಳ ಆಗಿದೆ. ಹೀಗಾಗಿ ಬಸ್ ಪ್ರಯಾಣ ದರ ಏರಿಕೆ ಮಾಡುವಂಥದ್ದು ಅನಿವಾರ್ಯ ಅಂತ ಹೇಳಿ. ಆಗ ಆಲ್ರೆಡಿ ಬಿಎಂಟಿಸಿ 10 ವರ್ಷ ಆಗಿತ್ತು ಬಸ್ ಪ್ರಯಾಣ ದರ ಏರಿಕೆ ಮಾಡಿ. ಉಳಿದಂಥ 3 ಸಾರಿಗೆ ನಿಗಮಗಳ ಅಲ್ಲಿ ಸುಮಾರು 4ರಿಂದ 5 ವರ್ಷ ಆಗಿತ್ತು ಬಸ್ ಪ್ರಯಾಣ ದರ ಏರಿಕೆ ಮಾಡದಂತಹ ಮಾಡಿ. ಬಿಎಂಟಿಸಿ ಬಸ್ ಪ್ರಯಾಣ ದರ ಹೆಚ್ಚಳ ಮಾಡೋಂಥ ಸಂದರ್ಭದಲ್ಲಿ ಪ್ರತಿ ಲೀಟರ್ ಡೀಸೆಲ್ಗೆ 54ರಿಂದ 55 ರೂಪಾಯಿ ಇತ್ತು. ಜೊತೆಗೆ 2020ರಲ್ಲಿ ಉಳಿದಂಥ 3 ಸಾರಿಗೆ ನಿಗಮಗಳ ಬಸ್ ಪ್ರಯಾಣ ದರ ಏರಿಕೆ ಮಾಡಿದಂಥ ಸಂದರ್ಭದಲ್ಲಿ 70ರಿಂದ 75 ರೂಪಾಯಿ ಪ್ರತಿ ಲೀಟರ್ ಡೀಸೆಲ್ಗೆ ಚಾರ್ಜ್ ಆಗ್ತಾಯಿತ್ತು. ಈಗ ನಾವು ಗಮನಿಸ್ತಾ ಹೋದಾಗ ಸುಮಾರು 14ರಿಂದ 15 ರೂಪಾಯಿ, ಅಂದರೆ 89 ರೂಪಾಯಿ ಪ್ರತಿ ಲೀಟರ್ ಡೀಸೆಲ್ ಆಗಿರುವಂಥದ್ದು. ಹೀಗಾಗಿ ಪ್ರತಿನಿತ್ಯನೂ ಕೂಡ 4 ನಿಗಮಗಳ ಆರ್ಥಿಕ ಹೊರೆ ಏನಾಗ್ತಿದೆ, ಇದು ಹೆಚ್ಚಳ ಆಗ್ತಾ ಇದೆ. ಹೀಗಾಗಿ ಅಂದರೆ 2020ರಿಂದ ನಾವು ಇಲ್ಲಿವರೆಗೂ ಗಮನಿಸ್ತಾ ಹೋಗೋದಾದರೆ ಸುಮಾರು 6,244 ಕೋಟಿ ಆರ್ಥಿಕ ಹೊಣೆ ಇರುವಂಥದ್ದು. ಅದು ಕಳೆದ 5 ವರ್ಷದಲ್ಲಿ ನಾವು ಗಮನಿಸ್ತಾ ಹೋಗೋದಾದರೆ 5,209 ಕೋಟಿ ಆರ್ಥಿಕವಾದಂಥ ಹೊರೆ ಆಗ್ತಾಯಿದೆ. ಹೀಗಾಗಿ ನಾವು ಬಸ್ ಪ್ರಯಾಣ ದರ ಏರಿಕೆ ಮಾಡುವಂಥದ್ದು ಅನಿವಾರ್ಯ ಅನ್ನುವಂಥ ನಿಟ್ಟಿನಲ್ಲಿ ಒಂದು ಸಮಜಾಯಿಷಿಯನ್ನು ರಾಜ್ಯ ಸರ್ಕಾರ ಕೊಡುವಂಥ ಕೆಲಸವನ್ನು ಮಾಡ್ತಾ ಇದೆ. ಅಂದರೆ ಬಿಎಂಟಿಸಿ 2014ರಲ್ಲಿ ಬಸ್ ಪ್ರಯಾಣ ದರ ಏರಿಕೆ ಮಾಡಿದಂಥ ಸಂದರ್ಭದಲ್ಲಿ ಆವಾಗ ಪ್ರತಿ ಲೀಟರ್ಗೆ ಅಂದರೆ ಪ್ರತಿ ದಿನ ಸುಮಾರು 9 ಕೋಟಿ 16 ಲಕ್ಷ ರೂಪಾಯಿ ಖರ್ಚಾಗ್ತಾಯಿತ್ತು. ಆದರೆ ಈಗ ಆವಾಗಿನ ದರಕ್ಕೆ ಮತ್ತು ಈಗಿನ ದರಕ್ಕೆ ಹೋಲಿಕೆ ಮಾಡಿದಂಥ ಸಂದರ್ಭದಲ್ಲಿ 9 ಕೋಟಿ 16 ಲಕ್ಷದಿಂದ 13 ಕೋಟಿ 21 ಲಕ್ಷಕ್ಕೆ ಏರಿಕೆ ಆಗಿರುವಂಥದ್ದು. ಜೊತೆಗೆ ಇನ್ನು ಉಳಿದಂತಹ ಮೂರು ನಿಗಮಗಳ ಪ್ರಯಾಣ ದರ ಏರಿಕೆ ಮಾಡಿದಾಗ 75 ರೂಪಾಯಿ ಇತ್ತು, ಈಗ 89 ರೂಪಾಯಿ ಆಗಿದೆ. ಅದು ಕೂಡ ಹೊರೆಯಾಗಿದೆ. ಇದ್ರ ಜೊತೆಗೆ 4 ನಿಗಮಗಳ ಒಂದು ಸಿಬ್ಬಂದಿಗಳ ವೇತನ ಏನಿದೆ, ವೇತನ 12 ಕೋಟಿ ಕಳೆದ ಬಾರಿ ಅಂದರೆ 2020ಕ್ಕೆ ಬಸ್ ಪ್ರಯಾಣ ದರ ಏರಿಕೆ ಮಾಡಿದಾಗ ಸುಮಾರು ಪ್ರತಿ ತಿಂಗಳಿಗೆ 12 ಕೋಟಿ 85 ಲಕ್ಷ ಆಗ್ತಾಯಿತ್ತು. ಈಗ ಅದು 18 ಕೋಟಿ 36 ಲಕ್ಷ ಆಗಿದೆ. ಸೊ ಪ್ರತಿದಿನ ನಾವು ಗಮನಿಸ್ತಾ ಹೋಗೋದಾದರೆ ಆರ್ಥಿಕ ಹೊರೆ 9 ಕೋಟಿ 56 ಲಕ್ಷ ಆಗ್ತಾಯಿದೆ. ಹೀಗಾಗಿ ಬಸ್ ಪ್ರಯಾಣ ದರ ಏರಿಕೆ ಮಾಡುವಂತಹದ್ದು ಅನಿವಾರ್ಯ ಅನ್ನುವಂತಹ ಒಂದು ಸಮಜಾಯಿಷಿಯನ್ನು ರಾಜ್ಯ ಸರ್ಕಾರ ಕೊಡುವಂಥ ಕೆಲಸವನ್ನು ಮಾಡ್ತಾಯಿದೆ. ಇದು ಒಂದು ಭಾಗ ಆದರೆ, ಮತ್ತೊಂದು ಭಾಗದಲ್ಲಿ ಇನ್ನೊಂದು ಬೇರೆ ಬೇರೆ ಅಂದರೆ ರಾಜ್ಯದ 4 ಕಾರ್ಪೊರೇಷನ್ಗಳಲ್ಲಿ ಐಷಾರಾಮಿ ಬಸ್ಗಳಿದ್ದಾವೆ. ಜೊತೆಗೆ ಬೇರೆ ರಾಜ್ಯದ ಸಾರಿಗೆ ಬಸ್ಗಳಿಗೆ ನಾವು ಹೋಲಿಕೆ ಮಾಡಿದಾಗ ನಮ್ಮ ರಾಜ್ಯದಲ್ಲಿರುವಂತಹ ಬಸ್ಗಳು ಐಷಾರಾಮಿ ಆಗಿರುವಂಥದ್ದು, ಜೊತೆಗೆ ಪ್ರಯಾಣಿಕರ ಸೇಫ್ಟಿಗೆ ಬೇಕಾದಂಥ ಎಲ್ಲ ಕ್ರಮಗಳನ್ನು ಕೈಗೊಳ್ತಾ ಇದ್ದೀವಿ. ಹೀಗಾಗಿ ನಮಗೆ ಪ್ರಯಾಣಿಕರಿಗೆ ನಾವು ಈ ರೀತಿಯಾಗಿ ದರ ಏರಿಕೆ ಮಾಡುವಂಥದ್ದು ಅನಿವಾರ್ಯ ಅನ್ನುವಂತಹ ಒಂದು ಮಾತುಗಳು ಕೂಡ ಕೇಳಿಬರ್ತಾ ಇದೆ. ಜೊತೆಗೆ ನಿವೃತ್ತ ನೌಕರರ ಭವಿಷ್ಯ ನಿಧಿ ಕೊಡುವಂಥದ್ದಾಗಿರ್ಬೋದು, ಹಾಗೆಯೇ ವಿದ್ಯಾರ್ಥಿಗಳಿಗೆ ಬಸ್ ಪಾಸ್ ಆಗಿರ್ಬೋದು, ಬೇರೆ ಬೇರೆ ರೀತಿಯಾದಂತಹ ರಿಯಾಯಿತಿ ದರದಲ್ಲಿ ಪಾಸ್ ಕೊಡುವಂಥ ಕೆಲಸವನ್ನು ಮಾಡ್ತಾ ಇದೆ ಈಗ ಆಲ್ರೆಡಿ 4 ಕಾರ್ಪೊರೇಷನ್ಗಳು. ಅದಕ್ಕೆ ಆ ಕಾರ್ಪೊರೇಷನ್ಗಳಿಗೆ ರಾಜ್ಯ ಸರ್ಕಾರದಿಂದ ಅಂದರೆ ರಾಜ್ಯದ ಹಣಕಾಸು ಇಲಾಖೆಯಿಂದ ಟೈಮ್ ಟು ಟೈಮ್ ಹಣ ಅನುದಾನ ಬರದಿತ್ತಿರೋದು ಒಂದು ಪ್ರಮುಖವಾದಂಥ ಕಾರಣ ಆಗಿರುವಂಥದ್ದು. ಜೊತೆಗೆ ಇದರಿಂದಾಗಿ ಈ ರೀತಿ ರಾಜ್ಯ ಸರ್ಕಾರ ನಿಗದಿತ ವೇಳೆಗೆ ಅನುದಾನವನ್ನು ಕೊಡದಿತಿ ಇರೋದ್ರಿಂದ ನಿವೃತ್ತ ನೌಕರರ ಭವಿಷ್ಯ ನಿಧಿ ಕೊಡಲಿಕ್ಕೆ ಸಾಧ್ಯ ಆಗ್ತಾಯಿಲ್ಲ. ಜೊತೆಗೆ ಬಿಡಿಭಾಗಗಳ ದರನೂ ಕೂಡ ಹೆಚ್ಚಳ ಆಗಿದೆ, ಇದು ಕೂಡ ಆರ್ಥಿಕ ಹೊರೆ ಆಗ್ತಾಯಿದೆ. ಹಾಗೆಯೇ ಡೀಸೆಲ್ ಖರೀದಿ ಮಾಡಿದಂತಹ ಕಂಪನಿಗಳಿಗೆ ಡೀಸೆಲ್ ಕೊಡುವಂಥ ಕೆಲಸ ಅಂದರೆ ಹಣವನ್ನು ಕೊಡುವಂಥ ಕೆಲಸ ಈಗ ಆಗ್ತಾಯಿಲ್ಲ, ಸಾಕಷ್ಟು ಪೆಂಡಿಂಗ್ ಇರುವಂಥದ್ದು. ಸೊ 6,000 ಕೋಟಿಗೂ ಹೆಚ್ಚು 4 ನಿಗಮಗಳು ಈಗ ಆಲ್ರೆಡಿ ಸಾಲದ ಸುಳಿಯಲ್ಲಿ ಸಿಲುಕಿದ್ದಾವೆ. ಇದರಿಂದ ಆಚೆ ಬರಬೇಕು ಅನ್ನುವಂತಹ ನಿಟ್ಟಿನಲ್ಲಿ ನೋಡೋದಾದರೆ ಸೊ ದರ ಏರಿಕೆ ಅನಿವಾರ್ಯ ಅನ್ನುವಂತಹ ಒಂದು ಮಾತು ಕೂಡ ಕೇಳಿಬರ್ತಾ ಇದೆ. ಸೊ ಈಗ ದರ ಏರಿಕೆ ಮಾಡಿರುವಂಥ ರಾಜ್ಯ ಸರ್ಕಾರ ಜನವರಿ 5ನೇ ತಾರೀಕಿಂದ ಈ ಒಂದು ನೂತನ ದರ ಜಾರಿ ಆಗತ್ತೆ ಅನ್ನುವಂತಹ ಒಂದು ಮಾಹಿತಿಯನ್ನು ಈಗ ಆಲ್ರೆಡಿ ಕೊಟ್ಟಿರುವಂಥದ್ದು. ಸೊ ಇಷ್ಟೆಲ್ಲ ದರ ಏರಿಕೆ ಮಾಡಿರುವಂಥ ನಿಟ್ಟಿನಲ್ಲಿ ಇದೀಗ ರಾಜ್ಯ ಸರ್ಕಾರದ ನಡೆಗೆ ವಿರೋಧ ಪಕ್ಷಗಳು ಟೀಕೆ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದೆ. ಸೊ ಸಿದ್ದರಾಮಯ್ಯನವರು ಅಸಮರ್ಥ CM ಅನ್ನುವಂತಹ ಒಂದು ನಿಟ್ಟಿನಲ್ಲಿ ಟೀಕೆಯನ್ನು ಮಾಡುವಂಥ ಕೆಲಸವನ್ನು ಮಾಡ್ತಾ ಇದೆ. ಸೊ ಜನರಿಂದ ಸುಲಿಗೆ ಮಾಡುವಂಥ ಕೆಲಸವನ್ನು ಕೂಡ ಮಾಡ್ತಾ ಇದೆ. ಈಗ ಆಲ್ರೆಡಿ ಪೆಟ್ರೋಲ್ ಡೀಸೆಲ್ ಹೆಚ್ಚಳ ಮಾಡಿದ್ದಾಯಿತು, ಆಸ್ತಿ ತೆರಿಗೆ ಏರಿಕೆಯೂ ಕೂಡ ಮಾಡಿದ್ದಾಯಿತು, ಮುದ್ರಾಂಕ ದರ ಏರಿಕೆಯನ್ನು ಮಾಡಿದ್ದಾಯಿತು, ನೀರಿನ ದರ ಆಯಿತು, ಹಾಲಿನ ದರ ಆಯಿತು, ಇದೀಗ ಬಸ್ ದರವನ್ನು ಕೂಡ ಹೆಚ್ಚಳ ಮಾಡುವಂಥ ನಿಟ್ಟಿನಲ್ಲಿ ಕ್ರಮಗಳನ್ನು ಕೈಗೊಂಡಿದೆ.
ಇದು ಸರ್ಕಾರ ಈ ರೀತಿಯಾಗಿ ಅಂದರೆ ಉಚಿತವಾದಂಥ ಯೋಜನೆಗಳನ್ನು ಜಾರಿಗೆ ತರುವ ಮೂಲಕ ಜನಸಾಮಾನ್ಯರಿಗೆ ಆರ್ಥಿಕವಾದಂಥ ಒಂದು ಹೊರೆಯನ್ನು ಮಾಡುವಂಥ ಕೆಲಸ ಆಗ್ತಾಯಿದೆ ಅನ್ನುವಂತಹ ಒಂದು ಟೀಕೆಯನ್ನು ಕೂಡ ವಿಪಕ್ಷಗಳು ಮಾಡ್ತಾ ಇರುವಂಥದ್ದು. ಸೊ ಈಗ ಇವೆಲ್ಲವನ್ನು ಗಮನಿಸ್ತಾ ಹೋಗೋದಾದರೆ ರಾಜ್ಯ ಸರ್ಕಾರ ಪ್ರತಿ ಶಕ್ತಿ ಯೋಜನೆಗಾಗಿಯೇ ಪ್ರತಿ ವರ್ಷ 5,015 ಕೋಟಿ ಹಣವನ್ನು ಕೂಡ ಮೀಸಲು ಇಡಲಾಗಿದೆ. ಸೊ ಈಗ ಆಲ್ರೆಡಿ ಪ್ರತಿ ತಿಂಗಳು 4 ನಿಗಮಗಳಿಗೆ 417 ಕೋಟಿ ಅನುದಾನವನ್ನು ಕೂಡ ಬಿಡುಗಡೆ ಮಾಡ್ತಾ ಇದೆ. ಸೊ ಈಗ ಎಲ್ಲೊಂದು ಕಡೆ ಸರ್ಕಾರನೂ ಕೂಡ ಈ ಒಂದು ಅಂದರೆ ಶಕ್ತಿ ಯೋಜನೆಯಡಿಯಿಂದಾಗಿ ಬಿಡುಗಡೆ ಆಗ್ತಾ ಇರುವಂಥ ಅನುದಾನ ಏನಿದೆ ಅದರಿಂದ ಆರ್ಥಿಕವಾದಂಥ ಹೊರೆ ಆಗ್ತಾ ಇಲ್ಲ ಅನ್ನುವಂಥ ಒಂದು ಸಮಜಾಯಿಷಿಯನ್ನು ಕೊಡುವಂಥ ಕೆಲಸವನ್ನು ಮಾಡ್ತಾ ಇದೆ. ಜೊತೆಗೆ ಈಗ 15% ದರ ಹೆಚ್ಚಳ ಮಾಡಿರೋದ್ರಿಂದ ಪ್ರತಿ ತಿಂಗಳು 74 ಕೋಟಿ 85 ಲಕ್ಷ ಹೆಚ್ಚುವರಿಯಾಗಿ ಅನುದಾನನೂ ಕೂಡ ಅಂದರೆ ಆದಾಯನೂ ಹರಿದು ಬರುತ್ತೆ ಅನ್ನುವಂಥ ಒಂದು ನಿರೀಕ್ಷೆಯನ್ನು ರಾಜ್ಯ ಸರ್ಕಾರ ಮಾಡಿಕೊಂಡಿದೆ. ಸೊ ಇದೀಗ ಗ್ಯಾರಂಟಿಗಳನ್ನು 5 ಗ್ಯಾರಂಟಿಗಳ ಮೂಲಕ ಅಧಿಕಾರಕ್ಕೆ ಬಂದಂತಹ Congress ಸರ್ಕಾರ ಇದೀಗ ಗ್ಯಾರಂಟಿಗಳನ್ನು ಮುಂದುವರ್ಸ್ಕೊಂಡು ಹೋಗಲಿಕ್ಕೆ ಈ ರೀತಿಯಾದಂಥ ದರ ಏರಿಕೆ ಮಾಡ್ತಾ ಇದೆ. ಸೊ ಇದು ನಿರೀಕ್ಷೆ ಅಂತಲೇ ಪ್ರಯಾಣಿಕರಿಗಾಗಿರ್ಬೋದು, ಜೊತೆಗೆ ವಿಪಕ್ಷಗಳ ಟೀಕೆಗೂ ಕೂಡ ಕಾರಣ ಆಗಿದೆ. ಸೊ ನಿಮಗೆ ಈ ಒಂದು ಬಸ್ ಪ್ರಯಾಣ ದರ ಹೆಚ್ಚಳ ಮಾಡಿರುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಹಾಗೆಯೇ ನೀವಿನ್ನೂ ಕೂಡ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.